ಅಕ್ಕಮಹಾದೇವಿ ಯೂನಿವರ್ಸಿಟಿಯಲ್ಲಿ ಓದ್ತಿರ್ತಕ್ಕಂತಹ ಎಲ್ಲ ಎರಡನೇ ಸೆಮಿಸ್ಟರ್ BA ವಿದ್ಯಾರ್ಥಿಗಳಿಗೆ ಪ್ರೀತಿಯ ಸ್ವಾಗತ. ಇವತ್ತಿನ ದಿನ ಜೂನ್ ಜುಲೈ 2025ರಲ್ಲಿ ಬಿಡುಗಡೆಯಾದಂತಹ ಪೊಲಿಟಿಕಲ್ ಸೈನ್ಸ್ ಈ ಒಂದು ಕ್ವಶನ್ ಪೇಪರ್ನ ಅಧ್ಯಯನ ಮಾಡೋಣ. BA, BCom, BSc, BBA, BFT second semester degree examination June July 2025, political science, constitutional moral values 2. Total marks 40, time 2 hours. Roman ಸಂಖ್ಯೆ 1ರಲ್ಲಿ 2 ಮಾರ್ಕ್ಸ್ಗಳ ಕ್ವಶನ್ನ ಅವರು 7ನ್ನು ಕೊಟ್ಟಾರೋ ಅದರಲ್ಲಿ ನಾವು 5ಕ್ಕೆ ಉತ್ತರವನ್ನು ಬರಿಬೇಕು. ಪ್ರತಿಯೊಂದು ಪ್ರಶ್ನೆಗೂ 2ರಿಂದ 3 ವಾಕ್ಯಗಳಲ್ಲಿ ಉತ್ತರವನ್ನು ಬರಿಬೇಕು. ಇದರಲ್ಲಿ ಮೊದಲನೇದಾಗಿ, ಭಾರತದ ರಾಷ್ಟ್ರಾಧ್ಯಕ್ಷರು ಘೋಷಿಸುವ 3 ಬಗೆಯ ತುರ್ತು ಪರಿಸ್ಥಿತಿಗಳಾವವು? 2. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಯಾರು ನೇಮಿಸುತ್ತಾರೆ ಮತ್ತು ಅವರ ನಿವೃತ್ತಿ ವಯಸ್ಸು ಎಷ್ಟು? 3. ರಾಜ್ಯ ಶಾಸಕಾಂಗದ 2 ಸದನಗಳ ಹೆಸರು ತಿಳಿಸಿ. 4. ರಾಜ್ಯಪಾಲರ ಅರ್ಹತೆಗಳಾವವು? 5. ಸಮವರ್ತಿ ಪಟ್ಟಿ ಎಂದರೇನು? 6. ಮಂತ್ರಿಗಳ ವೈಯಕ್ತಿಕ ಹೊಣೆಗಾರಿಕೆ ಎಂದರೇನು? ಪ್ರಶ್ನೆ 7. ರಾಜ್ಯಸಭೆಯ ಸದಸ್ಯರಾಗಲು ನಿಗದಿಪಡಿಸಿದ ಅರ್ಹತೆಗಳಾವವು? ಸೆಕ್ಷನ್ ಬಿ ವಿಭಾಗದಲ್ಲಿ 5 ಮಾರ್ಕ್ಸ್ನ ಕ್ವಶನ್ಗಳು, 3ನ್ನು ಅವ್ರು ಕೊಟ್ಟಾರ, ಬೇಕಾದ 2ಕ್ಕೆ ಮಾತ್ರ ನಾವು ಉತ್ತರವನ್ನು ಬರಿಬೇಕು. ಅದರಲ್ಲಿ ರೋಮನ್ ಸಂಖ್ಯೆ 2ರಲ್ಲಿ 8, ಭಾರತದ ರಾಷ್ಟ್ರಾಧ್ಯಕ್ಷರ ತುರ್ತು ಪರಿಸ್ಥಿತಿ ಅಧಿಕಾರಗಳನ್ನು ವಿವರಿಸಿ. ಪ್ರಶ್ನೆ 9, ವಿಧಾನಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ವಿವರಿಸಿ. ಪ್ರಶ್ನೆ 10, ರಾಜ್ಯಪಾಲರ ವಿವೇಚನಾಧಿಕಾರದ ಬಗ್ಗೆ ಟಿಪ್ಪಣಿ ಬರೆಯಿರಿ. ಸೆಕ್ಷನ್ ಸಿ ವಿಭಾಗದಲ್ಲಿ ಇದು ಕೊನೆಯ ವಿಭಾಗ. ಇದು 10 ಅಂಕದ ಪ್ರಶ್ನೆಗಳು, ಬೇಕಾದ ಯಾವುದಾದರೂ 2ಕ್ಕೆ ಮಾತ್ರ ಉತ್ತರವನ್ನು ಬರೀಬೇಕು. ರೋಮನ್ ಸಂಖ್ಯೆ 3ರಲ್ಲಿ ಕ್ವಶನ್ ನಂಬರ್ 11, ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ವಿವರಿಸಿ. 12, ಭಾರತದ ಸರ್ವೋಚ್ಚ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿ ಕುರಿತು ವಿವರಿಸಿ. 13, ಭಾರತದ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ಚರ್ಚಿಸಿ. 14, ಭಾರತದ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳನ್ನು ವಿವರಿಸಿ. ಇಲ್ಲಿ 4 ಕ್ವಶನ್ಗಳ ಅವರ ಕೊಟ್ಟಾರ, ಇದರಲ್ಲಿ ಬೇಕಾದ 2ಕ್ಕೆ ಮಾತ್ರ ನಾವು ಉತ್ತರವನ್ನು ಬರೆಯಬಹುದು. ಇದಿಷ್ಟು 2025ರಲ್ಲಿ ಹೊರಡಿಸಿರ್ತಕ್ಕಂತಹ ಒಂದು ಪೊಲಿಟಿಕಲ್ ಸೈನ್ಸ್ನ question paper ಇದಾಗಿದೆ. Thank you for watching guys. Video ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಅದರ ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋಗಳು ಮೊದಲು ನಿಮಗೆ ಬಂದು ತಲುಪುತ್ತವೆ. Thank you.